ಎಲ್ಲರಿಗೂ ನಮಸ್ಕಾರ, ಅಮಿತಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಭತ್ತದ ಅರಳನ್ನು ಉಪಯೋಗಿಸಿಕೊಂಡು ಎರಡು ರೀತಿಯ ದೋಸೆ ಮಾಡ್ತಾ ಇದ್ದೇನೆ. ಒಂದು ಸ್ವೀಟ್ ದೋಸೆ, ಒಂದು ಸಪ್ಪೆ ದೋಸೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ.
ಇಲ್ಲಿ ಎರಡು ಪಾವು ಬೆಳ್ತಿಗೆ ಮತ್ತು ಒಂದು ಟೀ ಸ್ಪೂನ್ನಷ್ಟು ಮೆಂತೆಯನ್ನು ಒಂದು ಐದು ಗಂಟೆ ನೆನೆ ಹಾಕಿದ್ದೆ. ನೆನೆ ಹಾಕಿದ ನಂತರ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಎರಡು ಪಾವು ಬೆಳ್ತಿಗಕ್ಕಿ, ಒಂದು ಟೀ ಸ್ಪೂನ್ನಷ್ಟು ಮೆಂತೆ ಐದು ಗಂಟೆ ನೆನೆಸಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಲೋಟದಷ್ಟು ತೆಂಗಿನಕಾಯಿ ತುರಿ, ಇದೇ ಲೋಟದಲ್ಲಿ ಒಂದು ಲೋಟದಷ್ಟು ಇಲ್ಲಿ ಹೊದ್ಲು ತಗೊಂಡಿದ್ದೇನೆ. ಹೊದ್ಲಂದರೆ ಭತ್ತದ ಅರಳು. ಇದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ ನೀರನ್ನೆಲ್ಲ ಸೋಸಿ ಇಲ್ಲಿ ಇಟ್ಕೊಂಡಿದ್ದೇನೆ. ಹಾಗೆ ಮಜ್ಜಿಗೆ ತಗೊಂಡಿದ್ದೇನೆ. ಇವಾಗ ಇದನ್ನೆಲ್ಲ ಜೊತೆ ಮಾಡಿ ನಯವಾಗಿ ರುಬ್ಬಿಕೊಂಡು ಬರುವ. ಮಿಕ್ಸರ್ ಜಾರಿಗೆ ಅರ್ಧದಷ್ಟು ಅಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಅಂದರೆ ಎರಡು ಸಲ ನಾನು ಇದನ್ನು ರುಬ್ತಾ ಇದ್ದೇನೆ. ಹಾಗೆ
ಚೆನ್ನಾಗಿ ವಾಶ್ ಮಾಡಿದ ಮಾಡಿ ನೆನೆಸಿದಂತಹ ಹೊದ್ಲು ಭತ್ತ ಎಲ್ಲ ಇರ್ತದೆ, ಅದನ್ನೆಲ್ಲ ತೆಕ್ಕೊಳ್ಬೇಕು.
ಅದಕ್ಕೀಗ ಅರ್ಧದಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇದಕ್ಕೀಗ ಮಜ್ಜಿಗೆ ಹಾಕಿ ರುಬ್ತಾ ಇದ್ದೇನೆ. ನೀರನ್ನು ಸೇರಿಸಿಕೊಳ್ಳೋದು ಬೇಡ, ಮಜ್ಜಿಗೆಯನ್ನು ಸೇರಿಸಿಕೊಂಡು ರುಬ್ಬಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಅಕ್ಕಿಯನ್ನು ರುಬ್ಬಿಕೊಂಡಾಯಿತು. ನಯವಾಗಿ ರುಬ್ಬಿಕೊಂಡಿದ್ದೇನೆ. ಹಾಗೆ ಹಿಟ್ಟು ರುಬ್ಬುವಾಗ ಸ್ವಲ್ಪ ಗಟ್ಟಿ ಇರಲಿ. ಇವಾಗ ಇಲ್ಲಿ ಎರಡನೇ ಸಲದ ಅಕ್ಕಿ ಕೂಡ ರುಬ್ಬಿ ಆಯಿತು. ಇವಾಗ ಇಲ್ಲಿ ರುಚಿಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಇದರಿಂದ ಒಂದು ಸ್ವಲ್ಪ ಹಿಟ್ಟನ್ನು ತೆಗಿತಿ ತೆಗಿತಿದ್ದೇನೆ. ಇವಾಗ ಇಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಅರಶಿನವನ್ನು ಹಾಕ್ತಾ ಇದ್ದೇನೆ. ಹಾಗೆ ಬೆಲ್ಲ, ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಹಾಕಿಕೊಳ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಲ್ಲೆಲ್ಲ ಕರಗಬೇಕು, ಆ ರೀತಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಿಟ್ಟು ರುಬ್ಬುವಾಗ ಗಟ್ಟಿಯೇ ಬೇಕು, ಯಾಕೆಂದರೆ ಬೆಲ್ಲ ಹಾಕುವಾಗ ನೀರಾಗ್ತದಲ್ಲ ನೋಡಿ. ಅಷ್ಟು ಗಟ್ಟಿ ಇದ್ದ ಹಿಟ್ಟು ನೋಡಿ ಎಷ್ಟು ನೀರಾಗಿದೆ ನೋಡಿ. ಹಾಗೆ ನಾನು ತೆಕ್ಕೊಂಡ ಬೆಲ್ಲವನ್ನು ಪೂರ್ತಿ ಹಾಕ್ತಾ ಇದ್ದೇನೆ. ಹಿಟ್ಟನ್ನು ನೋಡಿ ಚೆನ್ನಾಗಿ ಕಲಸಿಕೊಂಡಾಯಿತು ನೋಡಿ. ಈ ರೀತಿ ಇದೆ ಹಿಟ್ಟಿನ ಹದ. ಇದನ್ನು ಪ್ಲೇಟ್ ಮುಚ್ಚಿ ನಾಳೆ ಬೆಳಿಗ್ಗೆ ದೋಸೆ ಮಾಡಿಕೊಳ್ಳುವ. ಹಿಟ್ಟನ್ನು ಈ ರೀತಿ ಮುಚ್ಚಿಡುವ. ನಾಳೆ ಇದರಿಂದ ನಾವು ದೋಸೆ ಮಾಡಿಕೊಳ್ಳುವ. ಇವಾಗ ಇದು ಮರು ದಿವಸ ನೋಡಿ, ಹಿಟ್ಟು ಬಂದಿದೆ ನೋಡಿ. ದೋಸೆ ಕಾವಲಿ ಚೆನ್ನಾಗಿ ಕಾದಿರಬೇಕು. ಈಗ ಕಾವಲಿ ಚೆನ್ನಾಗಿ ಕಾದಿದೆ. ನಾವೀಗ ಇದಕ್ಕೆ ದೋಸೆಯನ್ನು ಹಾಕಿಕೊಳ್ಳುವ.
ನೋಡಿ, ಚೆನ್ನಾಗಿ ಕಣ್ಣು ಕಣ್ಣು ಬಂದಿದೆ ನೋಡಿ. ಎರಡು ಸೈಡು ಕಾ ಬೇಯಿಸಬೇಕು ಅಂತಿಲ್ಲ, ಒಂದೇ ಸೈಡು ಬೇಯಿಸುವಂಥದ್ದು ಇದು. ಮತ್ತು ತುಂಬ ಬೆಂಕಿ ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಬೇಕು, ಜಾಸ್ತಿ ಬೆಂಕಿ ಇಟ್ಕೊಳ್ಬಾರ್ದು. ಯಾಕೆಂದರೆ ನಾವು ಬೆಲ್ಲ ಮಜ್ಜಿಗೆಲ್ಲ ಹಾಕಿದ ಕಾರಣ ಸೀದೋಗ್ತದೆ. ನೋಡಿ, ಚೆನ್ನಾಗಿ ಕಣ್ಣು ಕಣ್ಣು ಬಿದ್ದಿದೆ ನೋಡಿ. ಹಾಗೆ ನೋಡಿ, ಚೆನ್ನಾಗಿ ಬಂದಿದೆ. ಇದು ನೋಡಿ, ನಾವು ಬೆಲ್ಲ ಹಾಕದೆ ಇಟ್ಟಿರುವಂಥ ಹಿಟ್ಟು, ಇದರಿಂದ ಕೂಡ ದೋಸೆ ಮಾಡಿಕೊಳ್ಳುವ. ಕಾವಲಿ ಚೆನ್ನಾಗಿ ಕಾದಿರಬೇಕು. ಆವಾಗ ಸ್ವೀಟ್ ದೋಸೆ ಮಾಡಿದೆಲ್ಲ, ಅದರಲ್ಲೇ ಇದನ್ನೀಗ ಹಾಕ್ತಾ ಇದ್ದೇನೆ. ಸೆಟ್ ದೋಸೆ ಥರ ಮಾಡಿದರೆ ಆಯಿತು. ಇದಕ್ಕೆ ಮುಚ್ಚಿಡುವ. ನೋಡಿ, ಇದು ಕೂಡ ಚೆನ್ನಾಗಿ ಕಣ್ಣು ಕಣ್ಣು ಬಂದಿದೆ ನೋಡಿ. ಇದನ್ನು ಮಗುಚಾಕುವ. ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟ್ ಸಾಫ್ಟಾಗಿ ಬಂದಿದೆ. ಹೊದ್ಲು ಮತ್ತು ಮೆಂತೆ, ಅಕ್ಕಿ, ತೆಂಗಿನಕಾಯಿ ತುರಿ, ಮಜ್ಜಿಗೆ ಇಷ್ಟು ಹಾಕಿ ಮಾಡಿದಂಥ ದೋಸೆ ನೋಡಿ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.